ನಿನ್ನೆ ತಾನೇ ಏನು ರಾಜ್ಯಾದ್ಯಂತ Sankranti ಹಬ್ಬ ಜೋರಾಗಿ ಸದ್ದು ಮಾಡಿರುವಂಥದ್ದು. Tumkuru ಇನ ಹನುಮಂತಪುರದಲ್ಲಿ ಪ್ರತಿ ವರ್ಷವೂ ಕೂಡ Hallikar ಎತ್ತುಗಳ ಪ್ರದರ್ಶನ ಸ್ಪರ್ಧೆಯನ್ನ ಆಯೋಜಿಸಿರುವಂಥದ್ದು. ವಿಶೇಷವಾಗಿ Tumkuru ಇನ ಗೆದ್ದಲಹಳ್ಳಿಯ ನಿವಾಸಿ Irfan ಪಾಷೆ ಅವರ Hallikar ಎತ್ತುಗಳು ಆ ಸ್ಪರ್ಧೆಯಲ್ಲಿ ಭಾಗವಹಿಸಿ ಪ್ರಥಮ ಸ್ಥಾನವನ್ನು ಪಡೆದುಕೊಂಡಿರುವಂಥದ್ದು. ಬನ್ನಿ, ಇವತ್ತು ಆ ಎತ್ತುಗಳ ಮಾಲೀಕರಾಗಿರುವಂತಹ Irfan ಪಾಷೆ ಅವರು ನಮ್ಮ ಜೊತೆಗಿದ್ದಾರೆ. ಇದರ ಕುರಿತಾಗಿ ಒಂದು ವಿಶೇಷವಾದ ಒಂದಿಷ್ಟು ವಿಚಾರಗಳನ್ನ ಅವ್ರ ಜೊತೆ ಮಾತನಾಡ್ತಾ ಹೋಗೋಣ. ಸರ್ ನಮಸ್ತೆ.
ಸರ್ ನಮಸ್ತೆ.
ನಿನ್ನೆ ಏನು ಸರ್ ಭಾಗವಹಿಸಿದ್ರ ಅಂತ ಕೇಳ್ಪಟ್ವಿ.
ಸರ್, ಹನುಮನ್ಪುರಕ್ಕೆ ನಿನ್ನೆ Sankranti ಹಬ್ಬಕ್ಕೋಸ್ಕರ ದನ ಕರೆದಿದ್ರಲ್ಲಿ ನಾವು ಹೋಗಿ ಭಾಗವಹಿಸಿ ದನ ಎಲ್ಲ ಮೆರವಣಿಗೆ ಎಲ್ಲ ಮುಗೀತು ಸರ್. ನಮಗೆ ಎತ್ತು ಫಸ್ಟ್ ಪ್ರೈಸು ನಮಗೆ ಮಾಡಿದ್ರು ಸರ್. ನಲವತ್ತೈದರಿಂದ ಐವತ್ತು ಜೊತೆ ಎತ್ತಿದ್ವು, ಫಸ್ಟ್ ಪ್ರೈಸು ನಮಗೆ ಆಯಿತು ಸರ್.
ಅಂದ್ರೆ ನೀವು ಎಲ್ಲೆಲ್ಲಿ ಭಾಗವಹಿಸ್ತೀರಾ ಪ್ರತಿ ವರ್ಷ ಬೇರೆ ಬೇರೆ ಸ್ಪರ್ಧೆಗಳಲ್ಲಿ ಅನ್ನೋದಾದ್ರೆ?
ಸರ್, ನಮ್ಮದು ಸಿದ್ಧಗಂಗೆ ಮಠದ ಜಾತ್ರೆ ಒಂದು ಮಾಡ್ತೀವಿ ವರ್ಷಕ್ಕೊಂದ್ಸಲಿ. ಮಠ ಜಾತ್ರೆ ಬಿಟ್ಟರೆ ಎಲ್ಲೂ ಮಾರ ಮಾಡಲ್ಲ ಸರ್.
ಮಾಡಲ್ಲ. ಅಂದ್ರೆ ಈಗ ನೀವು ಒಟ್ಟಾರೆಯಾಗಿ ನೀವು ಅಲ್ಲಿ ಸಾಕ್ತೀರಿ ಒಂದು ಪ್ರಾಣಿಗಳನ್ನ, ಅದಕ್ಕೆ ಯಾವ ಮೇಂಟೆನೆನ್ಸ್ ಅನ್ನೋದಾದ್ರೆ ಪ್ರತಿನಿತ್ಯ ಏನೇನು ಅದಕ್ಕೆ ಯಾವ ರೀತಿಯಾಗಿ ಮೇಂಟೈನ್ ಮಾಡ್ತೀರಿ ಅವನ್ನ?
ಹಾಂ ಸರ್. ಸರ್, ಅವು ಡೈಲಿ ನಾಲ್ಕು ಎತ್ತಿಂದ ಎಂಟು ಲೀಟ್ರ್ ಹಾಲು ಹಾಕ್ತೀನಿ. ಎಂಟು ಲೀಟ್ರ್ ಹಾಲು ಹಾಕ್ತೀನಿ. ಒಂದು ಕೆ ಜಿ ನಾಲ್ಕು ಎತ್ತಿಂದ ಒಂದು ಕೆ ಜಿ ಬೆಣ್ಣೆ ಬೇಕು, ಒಂದು ಕೆ ಜಿ ಬೆಣ್ಣೆ.
ಸರಿ ಸರಿ.
ಆಮೇಲೆ ಅದಕ್ಕೆ ಬೇರೆ ಬೇರೆ ಚ ಬೂಸ ಥರ ಥರ ಫುಡ್ಡು ಅದು ಮಿಕ್ಸ್ ಮಾಡಿ ನಾವು ಕೊಡ್ತೀವಿ ಸರ್, ಬೇಯಿಸ್ಬಿಟ್ಟು ಕೊಡ್ತೀವಿ.
ಅಂದ್ರೆ ನಿನ್ನೆ ಸ್ಪರ್ಧೆ ಹಮ್ಮಿಕೊಂಡಿರಲ್ಲ, ಆ ಸ್ಪರ್ಧೆಯಲ್ಲಿ ಯಾವ ರೀತಿಯಾಗಿ ಬಹುಮಾನವನ್ನ ಕೊಡ್ತಾರೆ?
ಹಾಂ
ಅಂದ್ರೆ ಈ ಒಂದು ಪ್ರಾಣಿ ಹೀಗೆ ಇರಬೇಕು ಅನ್ನುವಂಥದ್ದು ಅಲ್ಲಿ ಒಂದಿಷ್ಟು ರೂಲ್ಸ್ಗಳಿರ್ತವೆ.
ಹಾಂ ಸರ್.
ನಿಮ್ಮ ಒಂದು ಎತ್ತುಗಳಿಗೆ ಏನನ್ನ ನೋಡಿ ಪ್ರಯೋಜನ ಕೊಟ್ಟಿರ್ತಕ್ಕಂಥದ್ದು,
ಸರ್, ಅಲ್ಲಿ ಎಲ್ಲ ಎತ್ತಿಗೆ ಚಾಂಪಿಯನ್ ಎತ್ತು ಅಂದರೆ ಅಲ್ಲಿಗೆ ಅಷ್ಟು ಜೊತೆ ಎತ್ತಾಗೆ ಚಾಂಪಿಯನ್ ಎತ್ತು ಅಂದರೆ ನನ್ನವೇ ಸರ್, ಎರಡು ಜೊತೆ
ಯಾವ ರೀತಿಯಾಗಿ ಅಲ್ಲಿ ಡಿಸಿಷನ್ ಕೊಡ್ತಾರೆ?
ಸರ್. ಸರ್, ಎಲ್ಲ ಈ ಜನ ನಿಂತು ಸೆಲೆಕ್ಷನ್ ಮಾಡ್ತಾರೆ. ಸೆಲೆಕ್ಷನ್ ಮಾಡಿಬಿಟ್ಟು ಯಾವ ಎತ್ತು ಚೆನ್ನಾಗವೆ ಏನು ಎತ್ತ ಅಂತ ನೋಡ್ಬಿಟ್ಟು ಆಮೇಲೆ ನಮಗೆ ಸನ್ಮಾನ ಮಾಡಿ ಬಹುಮಾನ ಕೊಡ್ತಾರೆ.
ಅಂದ್ರೆ ಈಗ ಸ್ಟ್ರಕ್ಚರ್ ನಲ್ಲಿ ಆಗಿರ್ಬೋದು, ಅವು ಅವ್ರದ್ದು ಆಕ್ಟಿವಿಟೀಸ್ ಅಲ್ಲಿ ಆಗಿರ್ಬೋದು.
ಹಾಂ
ಈಗ ಒಂದು ಪ್ರಾಣಿ ನೋಡ್ತೀವಪ್ಪ, ನಿಮ್ಮ ಎತ್ತು ಹಳ್ಳಿಕಾರನ ಎತ್ತು ನೋಡಿದ್ರೆ ಆ ಹಿಂಗೆ ಇದ್ರೆ ಬಹುಮಾನ ಕೊಡ್ತಾರೆ ಅನ್ನುವಂಥದ್ದು ಬಂದಾಗ ನಿಮ್ಮ ಎತ್ತಿನ ಸ್ಪೆಷಲಿಸ್ಟ್ ಏನು, ಅಂದ್ರೆ ವಿಶೇಷತೆ ಏನು ನಿಮ್ಮ ಎತ್ತಿಂದು
ಹಾಂ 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 ಸರ್, ನಮ್ಮ ಎತ್ತಿಂದು ಆಕಾರ, ಜಾತಿ, ನೀತಿ ಈಗೆಲ್ಲ ಒಂದು ಕಡೆಯಿಂದ ನೋಡ್ತಾರೆ ಸರ್. ಈ ಡಾಕ್ಟ್ರುಗಳು ಆಗಲಿ ನಮ್ಮ ಇವರಾಗಲಿ ಎಲ್ಲ ನೋಡ್ಬಿಟ್ಟೆ ಕೈ ಕಾಲು ನೋಡ್ಬಿಟ್ಟೆ ಕೊಡೋದು ಸರ್.
ಕೊಡೋದು?
ಹಾಂ
ಅಂದ್ರೆ ನೀವು ಈಗ ಎಷ್ಟು ವರ್ಷಗಳಿಂದ ಈ ಒಂದು ಹಳ್ಳಿಕಾರದ ಎತ್ತುಗಳನ್ನ ಸಾಕ್ತಾ ಇದ್ದೀರಿ?
ಸರ್, ನಮ್ಮ ತಾತ ಕಾಲದಿಂದನೂ ನಾವು Hallikar ಸಾಕ್ತೀವಿ ಹಾಂ
ಸಾಕ್ತಾ ಇದ್ದೀರಿ. ಮತ್ತೆ ಈಗ ಅದು ಅಂದಾಜು ಎಷ್ಟು ವೆಚ್ಚವನ್ನ ಮಾಡಿ ಆ ಒಂದು ಎತ್ತುಗಳನ್ನ ಕೊಂಡುಕೊಂಡಿರ್ತಕ್ಕಂಥದ್ದು, ಎಷ್ಟು ವರ್ಷಗಳಾಯ್ತು ಈ ಎತ್ತುಗಳನ್ನ ಕೊಂಡ್ಕೊಂಡು?
ಹಾಂ ಸರ್, ಈ ಎತ್ತು ಬಂದು ಒಂದು ಜೊತೆ ಸಿದ್ಧಗಂಗೆ ಆಗಿತ್ತು, ಒಂದು ವಾರಕ್ಕೆ ಈ ಎತ್ತು ಬಂದವು ಸಣ್ಣ ಕರ.
ಓಕೆ ಸರಿ, ಐದು ತಿಂಗಳಾಯ್ತು.
ಅವು ಬಂದು ಐದು ತಿಂಗಳು ಆಯಿತು ಸರ್. ಐದು ತಿಂಗಳು
ಅಂದ್ರೆ ನೀವು ಈಗ ಸ್ಪರ್ಧೆಯಲ್ಲಿ ಕೇವಲ ಪ್ರದರ್ಶನ ಬಿಟ್ಟು ಬೇರೆ ಬೇರೆ ಸ್ಪರ್ಧೆ ಬರ್ತವೆ, ಅಂದ್ರೆ ತೆರವಂಡಿ ಸ್ಪರ್ಧೆ ಆಗಿರ್ಬೋದು, ಕಲ್ಲು ಜಗ್ಗುವ ಸ್ಪರ್ಧೆ ಆಗಿರ್ಬೋದು, ಅದೆಲ್ಲ ಕೂಡ ಭಾಗವಹಿಸ್ತಾರ ಅಥವಾ ಇಲ್ವಾ ನೀವು?
ಸರ್. ಅಂಥ ಫಂಕ್ಷನ್ಗೆ ಇದು ಮಾಡಲ್ಲ ಸರ್, ಹಾಂ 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 ಅಷ್ಟೇ ಅಷ್ಟೇ.
ಕೇವಲ ಪ್ರದರ್ಶನ ಈ ಥರ ಅಷ್ಟೇ ಭಾಗವಹಿಸ್ತೀರಿ. ಓಕೆ, ಅಂದರೆ ಮತ್ತೆ ಇವಾಗ ಟೋಟಲ್ ಆಗಿ ಎಷ್ಟು ಜೋಡಿ ಎತ್ತುಗಳು ನಿಮ್ಮಲ್ಲಿರುವಂಥದ್ದು?
ಸರ್, ನಮ್ಮ ಹತ್ರ ಎರಡು ಜೊತೆ ಅವೆ.
ಎರಡು ಜೊತೆ.
ಒಂದು ನಾಟಿ ಹಸ ಒಂದು ಐದವೆ, ಎಮ್ಮೆ ಅವೆ, ಮತ್ತು ಸೀಮೆ ಹಸ ಎಲ್ಲ ಅವೆ ಸರ್.
ಸರಿ,
ಹಾಂ, ಒಂದು ಐವತ್ತರಿಂದ ಐವತ್ತೈದು ಹಸುಗಳವೆ ಸರ್ ಎಲ್ಲ.
ಅಂದರೆ ಟೋಟಲ್ ಆಗಿ ಎಷ್ಟು ಜನ ನೋಡ್ಕೊಳ್ತೀರಿ ಪ್ರತಿನಿತ್ಯ ನೀವು?
ಸರ್, ಅಲ್ಲಿ ಇವು ಆರೆತ್ತು ನಾನು ನೋಡ್ಕೊಳ್ತೀನಿ. ಅಲ್ಲಿ ಇನ್ನೊಂದು ಜಾಗದಾಗೆ ಶೆಡ್ಡಾಗೆ ಆಳವ್ರೆ ನೋಡ್ಕೊಂತೀನಿ.
ನೀವು ನಿಮ್ಮ ನಿವಾಸ ಸರ್, ಬರುವಂಥ ಸ್ಥಳ, ನಿಮ್ಮ ವಿಳಾಸ ನಿಮ್ಮದು?
Sir, Tumkuru ring road, Gedlahalli.
Siddaganga ಮಠ ಜೊತೆಗೆ ಹನುಮಂತಪುರ ಹೊರತುಪಡಿಸಿ ಮತ್ತೆ ಎಲ್ಲಿ ಸ್ಪಾ ನೀವು ಸ್ಪರ್ಧೆಯನ್ನು ಪಾರ್ಟಿಸಿಪೇಟ್ ಆಗಿ ಭಾಗವಹಿಸಿದ್ರಿ?
ಸರ್, ಈಗ ನೆಕ್ಸ್ಟು ಹನುಮನ್ಪುರ ಈಗ ಆಯಿತು. ಈಗ ಸಿದ್ಧ ನೆಕ್ಸ್ಟು ಈಗ ಸಿದ್ಧಗಂಗೆ ಮಠದ ಜಾತ್ರೆ ಮುಂದಿನ ತಿಂಗಳು ಇಪ್ಪತ್ತೈದನೇ ತಾರೀಕು ಮೇಲೆ ಸೇರುತ್ತೆ. ಅಲ್ಲಿ ಜಾತ್ರೆಗೆ ಇದು ಮಾಡ್ತೀವಿ ಸರ್.
ಚಿಕ್ಕಮಗಳೂರಿಂದ ಏನೋ ಭಾಗವಹಿಸಿದ್ರು ಕೇಳ್ತಾರೆ.
ಸರ್, ಚಿಕ್ಕಮಂಗ್ಳೂರಿಗೆ ಹೋದ್ಸಲಿ ಎತ್ತು ಕೊಟ್ಟಿದ್ದೆ ಸರ್, ಅಲ್ಲಿ ಕರ ನಾಲ್ಕು ಲಕ್ಷ ಒಂದು ಸಾವಿರಕ್ಕೆ. ಅವು ಚಿಕ್ಕಮಂಗ್ಳೂರಾಗ ಭಾಳ ಹೆಸರು ಮಾಡೋವು ಸರ್.
ಅಂದ್ರೆ ನೀವು ಕೊಟ್ಟಿರ್ತಕ್ಕಂಥ ಎತ್ತುಗಳು ಹೆಸರು ಮಾಡವೆ.
ಹ್ಞೂ ಸರ್, ಹಾಂ, ಹೆಸರು ಮಾಡೋರು. ಅವು ರೈಸಿಗೆ ಹಾಕೋರು ಸರ್ ಅವು. ಹಾಂ, ಇನ್ನೊಂದು ಜೊತೆ ಬೆಂಗಳೂರಿಗೆ ಕೊಟ್ಟಿದ್ದೆ, ಹತ್ತು ಲಕ್ಷಕ್ಕೆ ಕೂಗವ್ರೆ ಸರ್ ಅವು.
ಓಕೆ, thank you.
ಹಾಂ.
ಇದಿಷ್ಟು Irfan ಪಾಷಿ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ ಶಿವಾನಂದ್ ನೇಗಿಲಾಳ್, Karnataka three sixty, Tumakuru.